ಬನ್ನಿ, ಇವತ್ತು ನಾವು ಮಂಗಳೂರಿನ ಫೇಮಸ್ ಬೆಳಗಿನ ಸಿಹಿ ತಿಂಡಿ ಬನ್ಸ್ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಚೆನ್ನಾಗಿ ಹಣ್ಣಾಗಿರುವ ಎರಡು ದೊಡ್ಡ ಬಾಳೆಹಣ್ಣನ್ನು ತಗೊಂಡಿದ್ದೇನೆ. ನೀವು ಸಣ್ಣ ಗಾತ್ರ ಆದರೆ 4 ಬಾಳೆಹಣ್ಣನ್ನು ತಗೊಳ್ಬೋದು. ಚೆನ್ನಾಗಿ ಹಣ್ಣಾಗಿರುವಂತಹ ಬಾಳೆಹಣ್ಣನ್ನು ತಗೊಳ್ಳಿ. ಈಗ ನಾನಿಲ್ಲಿ ಮಿಕ್ಸರ್ ಮೂಲಕ ಇದನ್ನು ಗ್ರೈಂಡ್ ಮಾಡ್ಕೊಳ್ತಿದ್ದೇನೆ. ಈಗ ನೀವು ಫೋರ್ಕ್ ಕೂಡ ಯೂಸ್ ಮಾಡಿಕೊಂಡು ಮ್ಯಾಶ್ ಮಾಡ್ಬೋದು. ಈಗ ನಾನು ಅದೇ ಮಿಕ್ಸರಲ್ಲಿ 6 ಟೀ ಸ್ಪೂನ್ ಸಕ್ಕರೆ ಹಾಕಿದ್ದೇನೆ. ಅಂದರೆ ಮೈಲ್ಡಾಗಿ ಸ್ವೀಟ್ ಆಗಿತ್ತು. ನಿಮಗೆ ಜಾಸ್ತಿ ಸ್ವೀಟ್ ಬೇಕಿದ್ದರೆ 8 ಟೀ ಸ್ಪೂನ್ ಸಕ್ಕರೆ ಬೇಕಿದ್ದರೆ ಹಾಕ್ಬೋದು. ಬನ್ಸ್ ಹೇಗಿರ್ತಂದರೆ ಸಿಹಿ ಮತ್ತು ಸ್ವಲ್ಪ ಉಪ್ಪು ಎಲ್ಲ ಕಾಂಬಿನೇಷನ್ ಆಗಿ ತುಂಬ ಟೇಸ್ಟಿ ಆಗಿರುತ್ತೆ. ಮತ್ತು ಬಾಳೆಹಣ್ಣಿನ ಫ್ಲೇವರ್ ಕೂಡ ಬರಬೇಕಲ್ವ. ನೋಡಿ, ಈಗ ನಾನು ಒಂದು ಬೌಲಲ್ಲಿ ಇದು ಮ್ಯಾಶ್ ಮಾಡಿರುವಂಥ ಬನಾನ ಹಾಕಿದ್ದೇನೆ. ಈಗ ಬಾಳೆಹಣ್ಣು ಮತ್ತು 1/4 ಕಪ್ಪು ಮೊಸರು ಹಾಕಬೇಕು. ಮತ್ತು 1 ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಬೇಕಿಂಗ್ ಸೋಡಾ ಮತ್ತು ಸ್ವಲ್ಪ ಉಪ್ಪು ಹಾಕಬೇಕು ರುಚಿಗೆ ತಕ್ಕಷ್ಟು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನಾನು ಇಲ್ಲಿ 2.5 ಕಪ್ ಮೈದಾ ತಗೊಂಡಿದ್ದೇನೆ ಈ ಬೌಲಲ್ಲಿ. ನೀವು ಕಪ್ ಮೆಷರ್ಮೆಂಟ್ ಕೂಡ ತಗೊಳ್ಬೋದು. ಆಮೇಲೆ ಇದನ್ನು ಬಾಳೆಹಣ್ಣು ಮಿಕ್ಸ್ಚರಿಗೆ ಹಾಕಬೇಕು. ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಸಾಫ್ಟಾಗಿ ನಾವು ಚಪಾತಿಗಿಂತ ಸಾಫ್ಟಾಗಿರುವಂತಹ ಹಿಟ್ಟನ್ನು ಕಲಸಬೇಕು. ಸೊ ಚೆನ್ನಾಗಿ ನೀಡ್ ಮಾಡಬೇಕು. ನೀವು ನೀರು ಹಾಕಿದರೆ ಬೇಕಿದ್ರೆ ನೀರು ಹಾಕಿ ಮಿಕ್ಸ್ ಮಾಡಿ. ಈಗ ಸ್ವಲ್ಪ ಮೇಲಿಂದ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಕವರ್ ಮಾಡಿ ಎಲ್ಲ ಕಡೆ, ಯಾಕಂದರೆ ಡ್ರೈ ಆಗುತ್ತಲ್ಲ. ನೋಡಿ, ಸಾಫ್ಟ್ ಆಗಿದೆ. ಈಗ ಮುಚ್ಚಳ ಮುಚ್ಚಿ ಓವರ್ ನೈಟ್ ಅಂದರೆ ರಾತ್ರಿ ಇಡೀ ನಾವು 6ರಿಂದ 8 ಗಂಟೆಗಳ ಕಾಲ ಬೇಕಿದ್ದರೆ ಇದು ಹೊರಗಡೆ ಇರಲಿ, ಫ್ರಿಜ್ಜಲ್ಲಿ ಇಡಬೇಡಿ. ಆಮೇಲೆ ಇದನ್ನು ಪುನಃ ನೀಡ್ ಮಾಡಬೇಕು ಬೆಳಗ್ಗೆ. ಈಗ ಬನ್ಸ್ ಲಟ್ಟಿಸಲಿಕ್ಕೆ ಸ್ವಲ್ಪ ಚಪಾತಿಗಿಂತ ಸ್ವಲ್ಪ ದೊಡ್ಡ ಗಾತ್ರ ಉಂಡೆಗಳನ್ನು ಮಾಡಬೇಕು. ನೀವು ಸ್ವಲ್ಪ ಜಾಸ್ತಿ ತಗೊಳ್ಳಿ. ಸಣ್ಣ ಬನ್ಸ್ ಬೇಕಿದ್ದವರಿಗೆ ಸಣ್ಣ ಬನ್ಸ್ ಕೂಡ ಮಾಡ್ಬೋದು. ಈಗ ನಾನು ಮೈದಾ ಹಿಟ್ಟಿನಲ್ಲೇ ಇದನ್ನು ಸ್ವಲ್ಪ ಈ ಥರ ಶೇಪ್ ಕೊಡ್ತಾ ಬರ್ತೇನೆ ಸ್ವಲ್ಪ. ಆಮೇಲೆ ದಪ್ಪದಾಗೆ ನೀವು ಚಪಾತಿ ಲಟ್ಟಿಸ್ತೀರಲ್ಲ ಹಾಗೆ ಲಟ್ಟಿಸಿ, ಆದರೆ ಸ್ವಲ್ಪ ದಪ್ಪನೇ ಇಡಿ. ನೋಡಿ, ಎಷ್ಟು ದಪ್ಪ ಇದೆ ನೋಡಿ ಸೈಡಲ್ಲಿ. ಓಕೆ, ಸೊ ಇದರ ಮೈದಾ ಎಕ್ಸ್ಟ್ರಾ ಮೈದನ್ನೆಲ್ಲ ಸ್ವಲ್ಪ ತೆಗಿಬೇಕಾಗುತ್ತೆ, ಅಥವಾ ಇಲ್ಲಾಂದರೆ ಎಣ್ಣೆಯಲ್ಲಿ ಅದು ಕಪ್ಪು ಕಪ್ಪು ಉಳಿಯುತ್ತೆ. ಸೊ ಈಗ ಸ್ವಲ್ಪ ನಾನು ಲೋ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ತಿದ್ದೇನೆ. ಹೈ ಫ್ಲೇಮಲ್ಲಿ ಫ್ರೈ ಮಾಡಿದರೆ ಒಮ್ಮೆಲೆ ಕಪ್ಪಾಗುತ್ತೆ, ಆಮೇಲೆ ಒಳಗಡೆ ಬೆಂದಿರೋದಿಲ್ಲ.
ಈಗ ಒಂದು ಸೌಂಟಿನಲ್ಲಿ ಈ ಥರ ಮೇಲ್ಗಡೆ ಪ್ರೆಸ್ ಮಾಡಿದರೆ ಅದು ಚೆನ್ನಾಗಿ ಉಬ್ಬಿಕೊಂಡು ಬರುತ್ತೆ. ನೋಡಿ ಹೇಗೆ ಬರುತ್ತೆ ಅಂತ. ಈಗ ಎರಡು ಸೈಡ್ ಕೂಡ ಒಳ್ಳೆ ಡಾರ್ಕ್ ಬ್ರೌನ್ ಕಲರ್ ಬರುವ ತನಕ ಫ್ರೈ ಮಾಡಬೇಕು. ಸೊ ನಾನೀಗ ಲೋ ಮೀಡಿಯಮ್ ಆ ಥರ ಫ್ಲೇಮಲ್ಲೇ ಫ್ರೈ ಮಾಡ್ತಿದ್ದೇನೆ. ಸೊ ಒಂದು ಸೈಡ್ ತಿರುಗಿಸಿದ ಆಮೇಲೆ ಇನ್ನೊಂದು ಸೈಡ್ ಫ್ರೈ ಮಾಡಿ ಪುನಃ ಇನ್ನೊಂದು ಸೈಡ್ ಕೂಡ ಬ್ರೌನ್ ಆಗುವ ತನಕ ಫ್ರೈ ಮಾಡಬೇಕು. ಬಿಸಿ ಬಿಸಿ ಮಂಗಳೂರು ಬನ್ಸ್ ರೆಡಿಯಾಗಿದೆ. ತೆಂಗಿನಕಾಯಿ ಚಟ್ನಿ ಜೊತೆ ತಿನ್ನಲಿಕ್ಕೆ ಸೂಪರಾಗಿರುತ್ತೆ. ಬಿಸಿ ಬಿಸಿಯೇ ತಿನ್ನಬೇಕು, ತಣ್ಣಗಾದ ನಂತರ ತಿಂದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಈಗ ನೋಡಿ, ನಾನು ಓಪನ್ ಮಾಡಿ ನೋಡ್ತೇನೆ ಹೇಗೆ ಲೇಯರ್ಸ್ ಆಗಿ ಸಾಫ್ಟಾಗಿ ಬಂದಿದೆ ಅಂತ. ನೀವು ಕೂಡ ಈ ರೆಸಿಪಿ ಟ್ರೈ ಮಾಡಿ ನಮಗೆ ಹೇಗಾಗಿದೆ ಅಂತ ಹೇಳಿ. ನಮ್ಮ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.